ಇವ್ರ ಬಂಡವಾಳ ಹೇಳ್ತೀವಿ. ಎಲ್ಲಿ ರಾಹುಲ್ ಗಾಂಧಿ, ಎಲ್ಲಿ ವೇಣುಗೋಪಾಲ್, ಯೋಗಿ ಆದಿತ್ಯನಾಥ್ ಬುಲ್ಡೋಜರ್ ಬಗ್ಗೆ ಮಾತಾಡಕ್ ನಿಮಗೆ ತಾಕತ್ತಿದೆ. ಈಗ ಈ ಬುಲ್ಡೋಜರ್ ಯಾರದ್ದು, ಯಾರು ತಂದವರು? ಇದನ್ನ ಜನ ಇವತ್ತು ಕೇಳ್ತಾ ಇದ್ದಾರೆ. ಅದಕ್ಕೆ ರಾಹುಲ್ ಗಾಂಧಿ ಬರ್ಬೇಕಾಗಿತ್ತು ಇಲ್ಲಿಗೆ, ಬರ್ಲಿ. ಮಾನವೀಯತೆ ಇಲ್ದಿರೋ ಸರ್ಕಾರ. ಮನೆಯಲ್ಲಿರೋ ಹೆಂಡ್ರಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೊಂಟವನು ಇಲ್ಲಿ ಮನೆ ಒಡೆದು ಉಪವಾಸ ಬಿದ್ದವಲ್ಲ ಮುಂಡೆವ, ಈ ಉಪವಾಸ ಇರೋರು ನಿಮ್ಗೆ ಇವ್ರು ಮನುಷ್ಯರಲ್ವಾ? ಇದ್ಯಾಕೆ ಇವ್ರಿಗೆ ನೀವು ಇನ್ನೂವರೆಗೆ ಇದುವರೆಗೂ ನೀವು ಬಂದಿದ್ದನ್ನ ನೋಡ್ಲಿಲ್ಲ? ಒಂದು ಸರ್ಕಾರಿ ಜಾಗ ಮೂವತ್ತು ವರ್ಷದಿಂದ ವಾಸ ಆಗಿದ್ದಾರೆ, ಕರೆಂಟ್ ಕೊಟ್ಟಿದ್ದೀರಿ, ನೀರು ಕೊಟ್ಟಿದ್ದೀರಿ, ವೋಟರ್ ಲಿಸ್ಟ್ ಕೊಟ್ಟಿದ್ದೀರಿ. ಐದೈದು ವರ್ಷಕ್ಕೆ ಸಲ ಬಂದು ಬಡವರೇ ಮುಂದೆ ಬರ್ರೋ, ನಮಗೆ ಓಟ್ ಹಾಕ್ರಿ. ನನ್ನ ಮಕ್ಕಳ ನೀವು ಓಟ್ ಹಾಕಿಸ್ಕೊಂಡು ಗೆದ್ದಿಲ್ಲ. ಏ ಬೈರೇಗೌಡ ಎಲ್ಲಿದ್ಯಪ್ಪ ನೀನು? ನನ್ನ ಮಕ್ಕಳ ನೀವು ಓಟ್ ಹಾಕಿಸ್ಕೊಂಡು ಗೆದ್ದಿಲ್ಲ. ಏ ಬೈರೇಗೌಡ ಎಲ್ಲಿದ್ಯಪ್ಪ ನೀನು? ನನ್ನ ಮಕ್ಕಳ ನೀವು ಓಟ್ ಹಾಕಿಸ್ಕೊಂಡು ಗೆದ್ದಿಲ್ಲ. ಏ ಬೈರೇಗೌಡ ಎಲ್ಲಿದ್ಯಪ್ಪ ನೀನು? ನನ್ನ ಮಕ್ಕಳ ನೀವು ಓಟ್ ಹಾಕಿಸ್ಕೊಂಡು ಗೆದ್ದಿಲ್ಲ. ಏ ಬೈರೇಗೌಡ ಎಲ್ಲಿದ್ಯಪ್ಪ ನೀನು? ಏ ಬೈರೇಗೌಡ ಎಲ್ಲಿದ್ಯಪ್ಪ ನೀನು? ನಿನಗೆ ಓಟ್ ಹಾಕಿಲ್ಲ ಈ ಜನ. ಇದು ಇಷ್ಟು ಇಲ್ಲಿ ಆಗಿದೆಯಲ್ಲ, ಒಂದ್ ದಿವಸ ನಿನಗೆ ಬಂದು ನೋಡೋ ಮನುಷ್ಯತ್ವ ಇಲ್ಲ, ಮನುಷ್ಯತ್ವ ಇಲ್ಲ. ಸ್ಲಮ್ ಬೋರ್ಡ್ ಯಾಕೆ ಮಾಡಿದ್ದೀರಿ? ಸರ್ಕಾರಿ ಜಾಗ ಇರಲಿ, ಪ್ರೈವೇಟ್ ಜಾಗ ಇರಲಿ, ಇಪ್ಪತ್ತು ವರ್ಷ ಮೂವತ್ತು ವರ್ಷ ಯಾರು ವಾಸವಾಗಿರ್ತಾರೋ ಆ ಜಾಗ ಅವ್ರದ್ದೇ. ಭೂಮಿಯ ಒಡೆಯ ಅವನ ಹೆಸರಿಗೆ ಪಾಣಿ ಇದ್ರೆ ನಾವೆಲ್ಲ ನಮ್ಮ ರೈತಾಪಿ ಭೂಮಿಯನ್ನು ಬಿಟ್ಕೊಟ್ಟಿಲ್ಲ. ಪಾಣಿ ಅವ್ರ ಹೆಸರಿಗಿದೆ, ಅವ್ರು ಮಾಡ್ತಾ ಇದ್ದಾರೆ ಅಂತೇಳಿ. ಯಾರು ಭೂಮಿ ಮೇಲೆ ಕೂತಿದ್ದಾನೋ ಅವನೇ ಭೂಮಿಯ ಒಡೆಯ. ಪ್ರಜಾಪ್ರಭುತ್ವ ಅಂದ್ರೆ ಏನು? ಜಮೀನ್ ಪೇ ಜೋ ಬೈಠಾ ಹೈ ವೋ ಜಮೀನ್ದಾರ್ ಹೈ, ಮಂಚ್ ಪೇ ಜೋ ಬೈಠಾ ಹೈ ವೋ ಚೌಕಿದಾರ್ ಹೈ. ನೀವೆಲ್ಲ ಚೌಕಿದಾರರಾಗಿ ಕೆಲಸ ಮಾಡ್ಬೇಕಾದಂಥವ್ರು ಇವತ್ತೇನು ಹೊಡಿತಕ್ಕಂಥ ಕೆಲಸ ನೋಡ್ರಿ. ಆ ಬಡವ್ರ ಮುಖನ ತಿನ್ನಕ್ಕೆ ಅನ್ನವಿಲ್ಲ ಅವರಿಗೆ. ಎಲ್ಲರೂ ಭಿಕ್ಷೆ ಬೇಡ ಜೀವನ ಮಾಡ್ತಕ್ಕಂಥ ಫಕೀರ್ ಇವರು. ನನ್ನ ಮಕ್ಕಳ ನೀವು ಓಟ್ ಹಾಕಿಸ್ಕೊಂಡು ಗೆದ್ದಿಲ್ಲ. ಏ ಬೈರೇಗೌಡ ಎಲ್ಲಿದ್ಯಪ್ಪ ನೀನು? ಇವ್ರ ಮನೆ ನೀವು ಹೊಡೆದ್ರಲ್ಲ, ನೀವೆಂತ ಫಕೀರ್ ಇರ್ಬೇಕು ನನ್ನ ಮಕ್ಕಳ. ನನ್ನ ಮಕ್ಕಳ ನೀವು ಓಟ್ ಹಾಕಿಸ್ಕೊಂಡು ಗೆದ್ದಿಲ್ಲ. ಏ ಬೈರೇಗೌಡ ಎಲ್ಲಿದ್ಯಪ್ಪ ನೀನು? ಇವ್ರ ಮನೆ ನೀವು ಹೊಡೆದ್ರಲ್ಲ, ನೀವೆಂತ ಫಕೀರ್ ಇರ್ಬೇಕು ನನ್ನ ಮಕ್ಕಳ. ನನ್ನ ಮಕ್ಕಳ ನೀವು ಓಟ್ ಹಾಕಿಸ್ಕೊಂಡು ಗೆದ್ದಿಲ್ಲ. ಏ ಬೈರೇಗೌಡ ಎಲ್ಲಿದ್ಯಪ್ಪ ನೀನು? ಇವ್ರ ಮನೆ ನೀವು ಹೊಡೆದ್ರಲ್ಲ, ನೀವೆಂತ ಫಕೀರ್ ಇರ್ಬೇಕು ನನ್ನ ಮಕ್ಕಳ. ಇವ್ರ ಮನೆ ನೀವು ಹೊಡೆದ್ರಲ್ಲ, ನೀವೆಂತ ಫಕೀರ್ ಇರ್ಬೇಕು ನನ್ನ ಮಕ್ಕಳ. ಹಾ, ಈ ಫಕೀರ್ಗಳದ್ದು ನೀವು ಬಿಟ್ಟಿಲ್ಲ ಇವತ್ತಿನ ದಿವಸ. ಸರ್ಕಾರ ಸಾಯಂಕಾಲದೊಳಗೆ ಬಂದು ನೀವು ತೀರ್ಮಾನ ತಗೊಳ್ಳದೇ ಇದ್ರೆ ಹೋರಾಟವನ್ನ ಮಾಡ್ತೀವಿ. ನಾವು ತರಬಾಳು ಮರುಳು ಸಿದ್ದನ ಜನ.
ಒಬ್ಬ ದಲಿತನು ಕೂಡ ಅವನ ಲಿಂಗ ಕಟ್ಟಿದರೆ ಅವನ ಆ ಮಠದ ಸ್ವಾಮಿ ಆಗ್ಬೋದು. ಇವತ್ತಿದು ಬಸವಣ್ಣನ ನಾಡು, ಟಿಪ್ಪು ಸುಲ್ತಾನರ ನಾಡು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಡು. ಜೈ ಭೀಮ್ ಅಂತ ಹೊಂಟಿದ್ದೀವಿ ನಾವು. ಇಲ್ಲಿ ಹಿಂದೂ ಇದ್ದಾರೆ, ಮುಸ್ಲಿಂ ಇದ್ದಾರೆ, ಮನುಷ್ಯರಿದ್ದಾರೆ. ಈ ಮನುಷ್ಯರಿಗೋಸ್ಕರವಾಗಿ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಮೂರನೇ ಶಕ್ತಿ ನಾವು ತಲೆ ಎತ್ತಿರ್ತಕ್ಕಂಥದ್ದು. ಇವತ್ತು ಇದನ್ನ ಸರ್ಕಾರ ಕೂಡಲೇ ಬಂದು ಪರಿಹಾರ ಕೊಡದಿದ್ರೆ ನಾವು ಹೋರಾಟ ಮಾಡ್ತೀವಿ. ಹಾ, ಬುಲ್ಡೋಸರ್ ತಂದು ಮಾಡಿರ್ತಕ್ಕಂಥದ್ದು ನ್ಯಾಯಾಂಗ ತನಿಖೆ ಆಗ್ಬೇಕು. ಈ ಬುಲ್ಡೋಸರ್ ತಗೊಂಡೋಗಕ್ಕೆ ಆರ್ಡರ್ ಮಾಡಿದವ್ರು ಯಾರು? ಯಾಕಿದು ಹೊಡೆದ್ರು? ಈ ಜಾಗ ಯಾರಿಗೆ ಕೊಡ್ಬೇಕು ಅಂತಿದ್ದೀರಿ? ಯಾವ ಬಿಲ್ಡರಿಗೆ ಕೊಡ್ಬೇಕು ಅಂತ ನೀವು ತೀರ್ಮಾನ ಮಾಡಿದ್ದೀರಿ? ಇಲ್ಲೇನು ಅವಶ್ಯಕತೆ ಇತ್ತು ನಿಮಗೆ? ಬಿ ಬಿ ಎಂ ಪಿಗೆ ಏನು ಜಾಗ ಬೇಕಾಗಿತ್ತಾ? ನ್ಯಾಯಾಂಗ ತನಿಖೆ ನಡೀಲಿ. ಪಾಪ ಪೊಲೀಸರು ನಿರಪರಾಧಿಗಳವರು, ಸರ್ಕಾರ ಹೇಳಿದ್ರೆ ಅವ್ರು ಬರಲೇಬೇಕು. ಸರ್ಕಾರ ಯಾವ ಅಧಿಕಾರಿಗಳು ಇದನ್ನ ಮಾಡಿದಾರೋ ಆ ಅಧಿಕಾರಿಗೆ ಆರ್ಡರ್ ಕೊಟ್ಟವ್ರು ಯಾರು? ಅದಕ್ಕೆ ಬಿ ಬಿ ಎಂ ಕಮಿಷನರು ಕೂಡಲೇ ಹೇಳಿಕೆ ಕೊಡದೇ ಇದ್ರೆ ಕೋರ್ಟ್ನಲ್ಲೂ ನಾವು ಅವ್ರ ಮೇಲೆ ಹಾಕ್ತೀವಿ. ವಲಸಿಗರು ಯಾರು? ನೀವು ವಲಸಿಗರ್ರಿ. ಐದು ವರ್ಷಕ್ಕೊಂದ್ಸಲ ಬರೋ ಭಿಕಾರಿಗಳು ನೀವು. ಐದು ವರ್ಷಕ್ಕೊಂದ್ಸಲ ಬರೋ ಭಿಕಾರಿಗಳು ನೀವು. ನೀವು ಈ ಭಿಕಾರಿಗಳು ಓಟ್ ಕೊಟ್ಟಿರೋದ್ರಿಂದಾನೇ ನೀವು ರಾ ಮಂತ್ರಿ ಆಗಿರೋದು. ಐದು ವರ್ಷ ನೀವು ಇಲ್ಲಿ ಓಟ್ ಕೊಡದಿದ್ರೆ ನೀವು ಫುಟ್ಪಾತಿಗೆ ಬರ್ತೀರಿ. ನಾನು ನಿಂತಂಗೆ ನೀವು ಬಂದು ನಿಂತು ಹೇಳ್ತೀರಿ. ಬೇರೆ ಜಾಗದ ಪ್ರಶ್ನೆ ಅಲ್ಲ, ಇದೇ ಜಾಗ. ಇದೇ ಜಾಗದಲ್ಲಿ ನೀವು ಮಾಡದೇ ಇದ್ರೆ ಕೇರಳ ಸ್ಟೇಟಿಗೆ ನಾವೇ ಹೋಗ್ತೀವಿ ಎಲೆಕ್ಷನಿಗೆ.